ಸ್ನೇಹಿತರೆ, ನಿಮಗೂ ಕೂಡ kannada typing ಅನ್ನ ಹೇಗೆ ಮಾಡೋದನ್ನ ಸಮಸ್ಯೆ ಇದೆಯಾ? ಆ ಸಮಸ್ಯೆಗೆ ಪರಿಹಾರ ತಂದಿದ್ದೇನೆ ಸ್ನೇಹಿತರೆ. ಈ ವಿಡಿಯೋ ನೀವು ಸಂಪೂರ್ಣವಾಗಿ ನೋಡಿದ್ದಲ್ಲಿ ನೀವು kannada typing ನಲ್ಲಿ ಮಾಸ್ಟರ್ ಆಗ್ಬಿಡ್ತೀರಿ. ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ವಿಡಿಯೋನ ಪ್ರತಿಯೊಂದು ಭಾಗವನ್ನು ಸರಿಯಾಗಿ ನೋಡಿ ಪ್ರಾಕ್ಟೀಸ್ ಮಾಡಿಕೊಳ್ಳಬೇಕು. ಈ ವಿಡಿಯೋದಲ್ಲಿ 50 ಭಾರತದ ಪ್ರಮುಖ ನಗರಗಳನ್ನ ಹೆಸರುಗಳನ್ನು ಕನ್ನಡದಲ್ಲಿ ಹೇಗೆ ಟೈಪ್ ಮಾಡೋದನ್ನ ಕಲಿಸಿದ್ದೇನೆ. ಮತ್ತು ಬೇಸಿಕ್ kannada typing ಕಲಿಬೇಕಾ? ಆ ವಿಡಿಯೋ ಲಿಂಕ್ ಅನ್ನ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೋಸ್ಕರ ಕೊಟ್ಟಿರುತ್ತೇನೆ ಸ್ನೇಹಿತರೆ. ಆ ವಿಡಿಯೋ ಕೂಡ ನೀವು ನೋಡಿ ನೀವು ಬೇಸಿಕ್ ನಿಂದ kannada typing ಸ್ಟಾರ್ಟ್ ಮಾಡಬಹುದು.
ಬನ್ನಿ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಭಾರತದ ಸುಪ್ರಸಿದ್ಧ 50 ನಗರಗಳ ಹೆಸರನ್ನ ಕನ್ನಡದಲ್ಲಿ ಹೇಗೆ ಟೈಪ್ ಮಾಡೋದನ್ನ ಕಲಿಸಲು ಬಂದಿದ್ದೇನೆ. ನೀವು ಒಂದೊಂದಾಗಿ ಆಪ್ಷನ್ ಅನ್ನ ನೀಟಾಗಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಬೇಕು. ನನ್ನ ಜೊತೆಗೆ ಬನ್ನಿ, ಪ್ರಾಕ್ಟೀಸ್ ಮಾಡೋಣ, ಕನ್ನಡನ ಸಂಪೂರ್ಣವಾಗಿ ಕಲಿಯೋಣ. ಅದಕ್ಕೋಸ್ಕರ ನಾನು ನೀವು ನೋಡಬಹುದು MS ವರ್ಡ್ನಲ್ಲಿ ಒಂದು 50 ಹೆಸರುಗಳ ನಮ್ಮ ಭಾರತ ಸುಪ್ರಸಿದ್ಧ ನಗರಗಳ ಹೆಸರನ್ನ ಟೈಪ್ ಮಾಡಿದ್ದೇನೆ. ಇವು ಎಲ್ಲ ನಗರಗಳ ಹೆಸರು ನಾವು ಕನ್ನಡದಲ್ಲಿ ಹೇಗೆ ಟೈಪ್ ಮಾಡೋದನ್ನ ಕಲಿಯೋಣ. ಮೊದಲಿಗೆ ಸ್ನೇಹಿತರೆ, ಇಂದು ನಾನು ಅಂದ್ರೆ ನುಡಿಯಲ್ಲಿ ಬಹಳಷ್ಟು ಸಾಫ್ಟ್ವೇರ್ಗಳು ಇವೆ. ಫಾರ್ ಎಕ್ಸಾಂಪಲ್ ನುಡಿ 4, ನುಡಿ 5, ನುಡಿ 6 ಅಂತ. ನಾ ಇವತ್ತು ನುಡಿ 6 ಅಂತ ಸಾಫ್ಟ್ವೇರ್ ಯೂಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಟೈಪ್ ಮಾಡಲು ನುಡಿ 6 ಸಾಫ್ಟ್ವೇರ್ ಅನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡ್ತೇನೆ, ಸಾಫ್ಟ್ವೇರ್ ಓಪನ್ ಆಗುತ್ತೆ, ಮಿನಿಮೈಸ್ ಮಾಡ್ತೇನೆ. ಇಲ್ಲಿ ನೀವು ನೋಡಬಹುದು ನನ್ನ ಸಾಫ್ಟ್ವೇರ್ ಆಟೋಮೆಟಿಕ್ ಆಗಿ ನೇರ ನುಡಿ ಆಗಿದೆ. ಈಗ ನಾನು ಟೈಪ್ ಮಾಡಬೇಕಾಗಿದೆ. ಎಲ್ಲ ನಗರಗಳ ಹೆಸರು ಕನ್ನಡದಲ್ಲಿ ಒಂದೊಂದಾಗಿ ಟೈಪ್ ಮಾಡ್ತೀನಿ. ನೀವು ಕೂಡ ನನ್ನ ಜೊತೆಗೆ ಪ್ರಾಕ್ಟೀಸ್ ಮಾಡಿ ಮತ್ತೆ ಕನ್ನಡದಲ್ಲಿ ಎಕ್ಸ್ಪರ್ಟ್ ಆಗಿ. ಮೊದಲಿಗೆ ಬೆಂಗಳೂರು. ಸರ್ ಹೇಗೆ ಟೈಪ್ ಮಾಡಬೇಕು? ಬಿ ಟೈಪ್ ಮಾಡಿ ಸ್ನೇಹಿತರೆ, ಇ ಬಿ ಇ ಅಂತ ಟೈಪ್ ಮಾಡಿ, ಶಿಫ್ಟ್ ಎಂ ಮತ್ತು ಅದರ ಜೊತೆಗೆ G, shift L, shift U, R U, Bengaluru. ಓಕೆನಾ? Mysuru M shift Y, M shift Y, S shift U, R U, Mysuru. Next Mangaluru, M shift M, G shift L, shift U, R U, R U, Mangaluru. Next Hubballi, H U B F B, shift L F shift L I, Hubballi. Dharwad, shift D shift A R V, shift A V, shift A W, Dharwad. Belagavi, B E shift L G shift A V I. Next ಬಂದ್ಬಿಟ್ಟು Shivamogga, shift S I V, ಅದರ ಜೊತೆಗೆ Mogga, M shift M O sorry M O G F G, Shivamogga. ಸ್ನೇಹಿತರೆ, ವಿಡಿಯೋ ನೋಡಿ ಟೈಪ್ ಮಾಡ್ತಾ ಇದ್ದೀರಲ್ವಾ, ಅದೇ ರೀತಿ ನಿಮ್ಮ ಸಿಟಿ ಬಂದಾಗ ನೀವು ಕಾಮೆಂಟ್ ಮಾಡಬಹುದು, ನನ್ನ ವಿಡಿಯೋ ಕರ್ನಾಟಕದ ಯಾವ ಮೂಲೆಯಿಂದ ನೀವು ನೋಡ್ತಾ ಇದ್ದೀರಾ ಮತ್ತು kannada typing ಕಲಿತಾ ಇದ್ದೀರಾ ಅನ್ನೋದು ನನಗೂ ಕೂಡ ಗೊತ್ತಾಗಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮ ಜಿಲ್ಲೆಯ ಹೆಸರು ನಾವು ಟೈಪ್ ಮಾಡಿದಲ್ಲಿ ನೀವು ಕೂಡ ಕಾಮೆಂಟ್ನಲ್ಲಿ ನಿಮ್ಮ ಜಿಲ್ಲೆಯ ಹೆಸರನ್ನು ಮೆನ್ಷನ್ ಮಾಡಬೇಕು. ಓಕೆನಾ? Next Udupi, U WUPI Udupi. ನನ್ನ ಜಿಲ್ಲೆ ಕಲಬುರಗಿ ಸ್ನೇಹಿತರೆ, Kalaburagi KLBURGI Kalaburagi. Bidar B shift I D R double F. ವ್ಯಂಜನ ಬೇಕಾದರೆ ಏನು ಹೊಡಿಬೇಕು ಸ್ನೇಹಿತರೆ? Double F. ನವದೆಹಲಿ. ಈಗ ಭಾರತದ ನಮ್ಮ ಕರ್ನಾಟಕದ ನಾನು 10 ಜಿಲ್ಲೆಗಳನ್ನು ತೆಗೆದುಕೊಂಡಿದ್ದೇನೆ ಸ್ನೇಹಿತರೆ. ಅದಾದ ತಕ್ಷಣ ನಾನು ತೆಗೆದುಕೊಂಡಿದ್ದೇನೆ ಭಾರತದ ಎಲ್ಲ ರಾಜ್ಯಗಳ ಜಿಲ್ಲೆಗಳು. ಈಗ ನಮ್ಮ ರಾಜಧಾನಿ, ಭಾರತದ ರಾಜಧಾನಿ ಬಂದುಬಿಟ್ಟು ನವದೆಹಲಿ. N V D D E D E H L I New Delhi. Mumbai M U shift M B shift Y shift Y. Pune P U shift N E Pune. Nagpur N shift A G F P G F P U ಮತ್ತು R Nagpur. Kolkata K shift O L F K T F T shift A. ಅದಾದ ತಕ್ಷಣ Chennai C E C E N F N F. ಇಲ್ಲಿ ಎರಡು ಒತ್ತಕ್ಷರ ಇದೆ ಸ್ನೇಹಿತರೆ, ಅದಕ್ಕೋಸ್ಕರ ಮತ್ತೊಮ್ಮೆ ಎಫ್ ಅನ್ನು ಹೊಡೆದೇನೆ. ಮತ್ತು ಅದಾದ ತಕ್ಷಣ ಬಂದ್ಬಿಟ್ಟು shift Y Chennai. Next Coimbatore K shift O Y M T F T shift U R U Coimbatore. Madurai M D U R shift Y Madurai. ಅದರ ಜೊತೆಗೆ ಸ್ನೇಹಿತರೆ, ನಾನು ಕನ್ನಡದ ಎಲ್ಲ ಜಿಲ್ಲೆಗಳ ಹೆಸರು, ನಿಮ್ಮ ಹೆಸರು ಬಂದಲ್ಲಿ, ನಿಮ್ಮ ಜಿಲ್ಲೆಯ ಹೆಸರು ಬಂದಲ್ಲಿ ನೀವು ಕಾಮೆಂಟ್ ಮಾಡಬಹುದು. ಈಗ ಕೆಲವರು ನೀವು ಬೇರೆ ಇದರಲ್ಲಿ 10 ಜಿಲ್ಲೆಗಳಲ್ಲಿ ನಿಮ್ಮ ಹೆಸರು ಇಲ್ಲಾಂದರೆ ನೀವು ನೋವು ಪಡಬೇಕಾಗಿಲ್ಲ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ನಾನು ಕರ್ನಾಟಕದ ಎಲ್ಲ ಜಿಲ್ಲೆಗಳ ಹೆಸರು ಕೂಡ ಕನ್ನಡದಲ್ಲಿ ಟೈಪ್ ಮಾಡೋದನ್ನು ಕಲಿಸಲಿದ್ದೇನೆ, ಓಕೆನಾ? ಅದಾದ ತಕ್ಷಣ ನಿಮಗೆ ಇನ್ನೊಂದು ಟಾಸ್ಕನ್ನು ಕೊಡ್ತಾ ಇದ್ದೀನಿ. ಭಾರತದ ನೀವು ಯಾವ ಯಾವ ನಾವು ಟೈಪ್ ಮಾಡುತ್ತಿರುವ ಈ ಲಿಸ್ಟಿನಲ್ಲಿ ನೀವು ಭಾರತದ ಯಾವ ಯಾವ ನಗರಗಳಿಗೆ ಭೇಟಿಯಾಗಿದ್ದೀರಾ ಅನ್ನೋದು ಕೂಡ ನೀವು ಟೈಪ್ ಮಾಡಬಹುದು. ನನ್ನ ಫೀಡ್ಬ್ಯಾಕ್ ಕೂಡ ಅಲ್ಲಿ ಇರುತ್ತೆ. ನಾನು ಭಾರತದ ಈ 50 ನಗರದಲ್ಲಿ ಎಷ್ಟು ನಗರಗಳನ್ನು ನಾನು ಕೂಡ ನೋಡಿದ್ದೇನೆ, ಸಂಚರಿಸಿದ್ದೇನೆ ಅನ್ನೋದನ್ನು ನಾನು ಕೂಡ ಕಾಮೆಂಟ್ ಮಾಡಿ ತಿಳಿಸ್ತೀನಿ, ನೀವು ಕೂಡ ತಿಳಿಸ್ಬೇಕು ಸ್ನೇಹಿತರೆ. ಅದರ ಜೊತೆಗೆ Hyderabad H shift Y D R shift A B shift A D double F Hyderabad. Warangal V shift A R shift M G L double F Warangal. Vijayawada V I J A V shift A W Vijayawada. Visakhapatnam V I shift A shift S, sorry shift S shift A shift K P Q F Q shift N M Visakhapatnam. Thiruvananthapuram TIRUVN shift A T PURAM Thiruvananthapuram. Kochi KOCFCI. Next Kozhikode. Next K shift O YI KF code DFF ವ್ಯಂಜನ ಇದೆ ಸ್ನೇಹಿತರೆ. Amritsar A M shift R A M shift R T SR Amritsar. Chandigarh C shift M D ಅಂದರೆ W W shift I G shift W shift W Chandigarh ಆಯಿತಾ. Jaipur J shift Y PUR Jaipur. Next Udaipur U U D Y UDYPUR Udaipur. Next Jodhpur. Jodhpur type ಮಾಡಬೇಕಾ? J shift O shift D PUR Jodhpur. Next Lucknow L shift K N shift F Lucknow. Next Kanpur K shift A N F P U R Kanpur. Varanasi V shift A R shift A N shift N SI Varanasi. Agra shift A G F R shift A. Next Patna P P. Next ಬಂದ್ಬಿಟ್ಟು Q F N shift A Patna. ಅದಾದ ತಕ್ಷಣ Gaya G Y shift A Gaya. ಅದಾದ ತಕ್ಷಣ Ranchi R R shift A shift M CI Ranchi. ಯಾರ್ಯಾರು ಧೋನಿ ಫ್ಯಾನ್ಗಳಿದ್ದೀರಾ ಸ್ನೇಹಿತರೆ, ಎಲ್ಲರೂ MS Dhoni ಅಂತ ಬರೆದು I love Dhoni, I love Ranchi ಅಂತ ನೀವು ಕಾಮೆಂಟ್ ಮಾಡಬಹುದು. ನಾನು ಕೂಡ ಧೋನಿ ಫ್ಯಾನ್ ಇದ್ದೇನೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ಅದು ಬಂದ್ಬಿಟ್ಟು Bhopal shift B shift O P shift A L double F. Next Indore I shift O D shift O R double F Indore. Next Jabalpur, Jabalpur J B L F B U R Jabalpur. Next Ahmedabad A H M D shift A B shift A D double F Ahmedabad. Next Surat, S shift U R T double F Surat. Next Vadodara, V D shift O D R shift A Vadodara. Next Raipur, R shift A Y P U R Raipur. Next Bilaspur, B I L shift A S F P U R Bilaspur. Guwahati, G U V shift A H T I Guwahati. Shillong, C shift S I L F L shift A shift G shift M shift M G double F Shillong. Imphal, I shift M shift P shift A L double F. ಅದಾದ ತಕ್ಷಣ Aizawl, shift Y shift Y J shift O L double F Aizawl. Kohima, K O H I M shift A Kohima. ನೋಡಿ ಸ್ನೇಹಿತರೆ, ನಾವು ನೋಡ್ತಾ ನೋಡ್ತಾ ಕೇವಲ 5ರಿಂದ 10 ನಿಮಿಷದಲ್ಲಿ ನಾವು ಎಲ್ಲ ನಗರಗಳ ಹೆಸರು ಕನ್ನಡದಲ್ಲಿ ಹೇಗೆ ಟೈಪ್ ಮಾಡೋದನ್ನು ನಾವು ಕಲಿತಿದ್ದೇವೆ. kannada typing ಬಹಳ ಸಿಂಪಲ್ ಆಗಿದೆ ಸ್ನೇಹಿತರೆ. ನಾವು ಹೇಳುವ ಹಾಗೆ ನಮ್ಮ ಜೊತೆಗೆ ನೀವು kannada typing ಕಲಿಯಬಹುದು. ಅದಕ್ಕೋಸ್ಕರ ನೀವೇನು ಮಾಡಬೇಕು, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತೊಂದು ಹೊಸ ವಿಡಿಯೋಗಳು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿ ಕನ್ನಡ ಟೈಪಿಂಗ್ಗಳು ಹೇಗೆ ಸ್ಪೀಡ್ ಮಾಡಬೇಕನ್ನೋದನ್ನು ನಾನೇ ನಿಮಗೆ ಕಲಿಸಲಿದ್ದೇನೆ. ಅದಕ್ಕೋಸ್ಕರ ನೀವು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಮರೆಯದೆ ನಿಮ್ಮ ಜಿಲ್ಲೆಯ ಹೆಸರು ಕಾಮೆಂಟ್ ಮಾಡಿ. ನೀವು ಭಾರತದಲ್ಲಿ ಎಲ್ಲೆಲ್ಲಿ ಸುತ್ತಾಡಿದಿರಲ್ವ ಆ ಎಲ್ಲ ನಗರಗಳು ಈ ಲಿಸ್ಟ್ನಲ್ಲಿ ಇದ್ದರೆ ಯಾವ್ಯಾವ ನಗರಗಳು ನೀವು ಭೇಟಿ ನೀಡಿದ್ದೀರಾ ಅನ್ನೋದು ನೀವು ಕಾಮೆಂಟ್ ಮಾಡಬಹುದು ಸ್ನೇಹಿತರೆ. ನಾನು ಕೂಡ ಪಿನ್ ಕಾಮೆಂಟ್ ಮಾಡ್ತೇನೆ. ಮತ್ತು ನಾನು ಯಾವ ಯಾವ ಜಿಲ್ಲೆಗಳು, ಯಾವ ಯಾವ ನಗರಗಳು ಭಾರತದಲ್ಲಿ ಸಂಚರಿಸಿದ್ದೇನೆ ಅನ್ನೋದನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುತ್ತೇನೆ. ಅಲ್ಲಿವರೆಗೆ ಮುಂದಿನ ವಿಡಿಯೋ ಬರೋವರೆಗೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಪ್ರಾಕ್ಟೀಸ್ ಮಾಡಿ. ಏನೇ ಡೌಟ್ ಇದ್ದಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಪ್ರತಿಯೊಂದು ಕಾಮೆಂಟ್ಗೆ ನಾನು ಉತ್ತರಿಸಲಿದ್ದೇನೆ. ಅಲ್ಲಿವರೆಗೆ ಬಾಯ್ ಅಂತ ಹೇಳ್ತಾ ಇದ್ದೀನಿ. ಮರೆಯದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಾಯ್.
ಸ್ನೇಹಿತರೆ, ವಿಡಿಯೋ ನೋಡಿದ್ರಾ? ಟೈಪಿಂಗ್ ಮಾಡೋದು ಹೇಗನ್ನ ಬರ್ತಾ ಇದೆಯಾ? ನಾನು ಕಲಬುರಗಿಯಿಂದ ಸ್ನೇಹಿತರೆ. ನೀವು ಯಾವ ಊರಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾವ ಊರಿನಲ್ಲಿ ನಮ್ಮ ವಿಡಿಯೋನ ನೋಡಿ ಟೈಪಿಂಗ್ ಅನ್ನ ಕಲಿತಾ ಇದ್ದೀರಾ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮತ್ತು ಮುಂದಿನ ಪಾರ್ಟ್ ನಿಮಗೆ kannada typing ನಲ್ಲಿ ಯಾವ ಭಾಗ ಬೇಕು, ಯಾವ ರೀತಿ ನಿಮಗೆ kannada typing ನಲ್ಲಿ ಸಮಸ್ಯೆ ಇದೆ, ಆ ಸಮಸ್ಯೆ ಟೈಪ್ ಮಾಡಿದ್ರೆ ಸಾಕು, ನಿಮ್ಮ ನೆಕ್ಸ್ಟ್ ಸಮಸ್ಯೆಯ ಪರಿಹಾರ ನಮ್ಮ ವಿಡಿಯೋ ಆಗಿರುತ್ತದೆ. ಮತ್ತೆ ಇದೇ ರೀತಿಯ ಇನ್ಫಾರ್ಮೇಟಿವ್ kannada typing ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಹೆಚ್ಚಾನೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.